ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಕೋಲಾರ-ಪ್ರಧಾನ ಅರ್ಚಕರಾದ ಅಘೋರಿ ಚಂದ್ರನಾಥ್ ಮತ್ತು ಅಘೋರಿ ತವಮಣಿರವರ ಮತ್ತು ಗ್ರಾಮಸ್ಥರ ನೇತೃತ್ವದಲ್ಲಿ ಆಷಾಢ ಮಾಸದ ಎರಡನೇ ಶುಕ್ರವಾರದ ಪ್ರಯುಕ್ತ ವಿಶೇಷ ಪೂಜೆ. ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಪೀಠಂ ನೂರ ಎಂಟು ಅಡಿಗಳ ಬೇತಾಳ ವಿಗ್ರಹ ಶ್ರೀ ಭದ್ರಕಾಳಿ, ಶ್ರೀ ಕಾಲಭೈರವ, ಶ್ರೀ ಪ್ರತ್ಯಂಗಿರ, ಶ್ರೀ ಕಾಟೇರಮ್ಮ, ಶ್ರೀ ಪಾರ್ವತಿ ದೇವಿ, ಶ್ರೀ ನಾಗಮ್ಮ, ಶ್ರೀ ವಿಷ್ಣುಮಾಯ, ಶ್ರೀ ಕರಿಕುಟ್ಟಿ ಚಾಟಾ ದೇವರುಗಳಿಗೆ ಸಂಪ್ರದಾಯದಂತೆ ಶುಕ್ರವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ವಿಶೇಷ ಪೂಜೆಗಳು ನಡೆದು ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಮಹಾಮಂಗಳಾರತಿ ಮತ್ತು ನೆರೆದಿದ್ದ ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಪ್ರಧಾನ ಅರ್ಚಕರಾದ ಅಘೋರಿ ಚಂದ್ರನಾಥ ಮಾತನಾಡಿ, ಸುಮಾರು ವರ್ಷಗಳ ಕಾಲ ಕಾಶಿಯಲ್ಲಿ ಕಠಿಣ ಶ್ರಮದಿಂದ ವಿದ್ಯೆ ಸಿದ್ಧಿಯಾಯಿತು. ನಂತರದಲ್ಲಿ ಭದ್ರಕಾಳಿ ಉಪಾಸನೆಯಿಂದ ಬೇತಾಳ ಸಿದ್ಧಿಯಾಯಿತು. ಈ ಕಾರಣದಿಂದಾಗಿ ಪ್ರಪಂಚದ ಯಾವ ಭಾಗದಲ್ಲೂ ಕಾಣಸಿಗದ ನೂರ ಎಂಟು ಅಡಿಗಳ ಬೇತಾಳವನ್ನು ನಿರ್ಮಿಸಲಾಯಿತು ಎಂದರು. ಪ್ರತಿ ಶುಕ್ರವಾರದಂದು ಜಿಲ್ಲೆಯ ಮತ್ತು ಪಕ್ಕದ ರಾಜ್ಯಗಳಾದ ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ವಿಶೇಷವಾಗಿ ಪ್ರತಿ ಅಮಾವಾಸ್ಯೆಯಂದು ಬರುವ ಭಕ್ತರಿಗೆ ಬಾಡೂಟವನ್ನು ಪ್ರಸಾದವನ್ನಾಗಿ ನೀಡಲಾಗುತ್ತದೆ ಎಂದು ಅರ್ಚಕರು ಹೇಳಿದರು. ನೆರೆದಿದ್ದ ಭಕ್ತರು ಮಾತನಾಡಿ, ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಿದ್ದಾಗಿದ್ದು ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ್ದು ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆ ಎಂದರು. ಆರೋಗ್ಯ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಆಸ್ತಿ ಸಮಸ್ಯೆಗಳು, ಮಕ್ಕಳಾಗದಿರುವುದು, ಇನ್ನು ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಎಂದರು. ಈ ಸಂದರ್ಭದಲ್ಲಿ ಅಘೋರಿ ತವಮಣಿ, ಅಘೋರಿ ಚಂದ್ರನಾಥ್, ನಾಗಭೂಷಣ ರೆಡ್ಡಿ, ಕೃಷ್ಣಮೂರ್ತಿ, ವಿನೋದ್, ಹರೀಶ್, ವೆಂಕಟರಾಮ ಗೌಡ, ಅರುಣ್, ರಮೇಶ್, ನಾರಾಯಣಪ್ಪ, ಭಾಸ್ಕರ್, ಕೃಷ್ಣಮೂರ್ತಿ, ರಾಮಚಂದ್ರಪ್ಪ, ಶಿವ, ಆರ್ ಹರೀಶ್, ಶ್ರೀನಿವಾಸ್, ವೇಣುಗೋಪಾಲ್, ಶಿವ, ಶಿವಾನಂದ್, ಚಂದ್ರಾರೆಡ್ಡಿ, ಪ್ರಭಾಕರ್ ಮುಂತಾದವರಿದ್ದರು. ವರದಿಗಾರರು ಶಿವಕುಮಾರ್, ಕೋಲಾರ, ಎಂಜಿ ನ್ಯೂಸ್.
ಇಲ್ಲಿ ಸುಮಾರು ದಿನಗಳಿಂದ ತಾಯಿ ನೆಲೆಗೊಂಡಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಎಲ್ರಿಗೂ ನೂರಾರು ಜನಕ್ಕೆ ಮಕ್ಕಳಿಗೆ ಮಕ್ಕಳಾಗಿದೆ, ಮದುವೆ ಇಲ್ದಿದ್ದವ್ರಿಗೆ ಮದುವೆ ಆಗಿದೆ, ಮತ್ತು ಅನ್ನದಾನ, ಮತ್ತು ಬಂದವರಿಗೆ ಸೌಕರ್ಯನ ಮಾಡಿ ಆ ತಾಯಿಯ ಅನುಗ್ರಹದಿಂದ ನೂರಾರು ಜನಕ್ಕೆ ಒಳ್ಳೆಯದಾಗಿದೆ.
ಒಳ್ಳೇದಾಗಿದೆ.
ಅದರಿಂದಾಗಿ ನಾವುಗಳು ಕೂಡ ಒಂದು ದೇವಸ್ಥಾನ ಅರ್ಚಕರಾಗಿ ನಾವು ಕೂಡ ಬಂದು ಪ್ರೋತ್ಸಾಹಿಸಿ ತಾಯಿಗೆ ಇನ್ನಷ್ಟು ಬೆಳೀಲಿ, ಇನ್ನಷ್ಟು ಚೆನ್ನಾಗಿ ನೂರಾರು ಜನಕ್ಕೆ ಇಲ್ಲಿ ಅನ್ನದಾನ ನಡೀಲಿ, ಆರೋಗ್ಯ ಭಾಗ್ಯಗಳು ಕೊಡಲಿ, ಮತ್ತು ಸಂತಾನೋತ್ಪತ್ತಿ ಮತ್ತು ಮದುವೆಗಳ ಕಾರ್ಯಕ್ರಮ ಇವೆಲ್ಲ ನಡೀಲಿ ಅಂತೇಳಿ ಆ ತಾಯಿನ ಬೇಡಿ ಎಲ್ಲರೂ ಪ್ರಕಾರವಾಗಿ ನಾವು ಕೇಳ್ಕೊಳ್ತೀವಿ.
ಅಣ್ಣ, ಮಹಾಮಂಗಳಾರತಿ ಟೈಮ್ಗೆ ಮಳೆ ಬರ್ತಾ ಇದೆ, ಇದ್ರದ್ದು ಏನು ವಿಶೇಷತೆ ಹೇಳ್ತೀರಾ?
ಹೌದು, ಅದು ತಾಯಿಯ ಒಂದು ಮಹಿಮೆ. ಅಂದರೆ ಶುಭಗಳಿಗೆ ಶುಭ ಮುಹೂರ್ತ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಮಳೆ ಆ ಮಹಾ ಮಳೆರಾಯನು ಶುಭ ಹಾರೈಸ್ತಾ ಇದ್ದಾನೆ. ಆ ತಾಯಿ ಮಂಗಳಾರತಿ ಟೈಮ್ನಲ್ಲೇ ಆ ಮಳೆ ಹನಿಯೋದಕ್ಕೆ ಜೋರಾಗಿದೆ. ಇದು ತಾಯಿಯ ಅನುಗ್ರಹ, ನಮ್ಮದಲ್ಲ.
ನನ್ನ ಹೆಸರು ಲಕ್ಷ್ಮಿ ಅಂತ. ನಮ್ದು ಕೋಗ್ಲಳ್ಳಿ ವಿಲೇಜ್. ನಾನಿಂದ ಬರ್ತಾ ಇದೀವಿ ಇಲ್ಲಿ. ಇಲ್ಲಿ ಬಂದಾಗಿಂದ ನಮ್ಗೆ ತುಂಬಾ ಚೆನ್ನಾಗಿದೆ. ನನ್ನ ಮಗನ ಕೆಲಸ ಬಂದಿದೆ, ನನ್ನ ಮಗಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ. ನಮ್ಗೆ ಎಲ್ಲ ಕಡೆಯಿಂದನೂ ತುಂಬಾ ಚೆನ್ನಾಗಿದೆ. ನಾವು ಆರೋಗ್ಯವಾಗಿ ಇದೆ. ನಂಗೆ ತುಂಬಾ ಮೈಯಲ್ಲಿ ಹುಷಾರಿಲ್ಲದೆ ಇತ್ತು, ಈಗ ಚೆನ್ನಾಗಿದೆ. ನಮ್ಗೆ ಎಲ್ಲದ್ರಲ್ಲೂ ತುಂಬಾ ಅನುಕೂಲ ಆಗಿದೆ ಇಲ್ಲಿಗೆ ಬರೋದ್ರಿಂದ. ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಇಲ್ಲಿ ಬಂದ್ರೆ ತುಂಬಾ ಒಳ್ಳೇದು.
ಬಹಳ ವಿಶೇಷತೆ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಮ್ಮ?
ಇಲ್ಲಿ ಶ್ರಾವಣ ಶುಕ್ರವಾರ ಎರಡನೇ ವಾರ ಆಗಿರೋದ್ರಿಂದ, ಆಷಾಢ ಎರಡನೇ ಶುಕ್ರವಾರ ಆಗಿರೋದ್ರಿಂದ ಇಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ.
ಆಷಾಢ
ಶುಕ್ರ ಶುಕ್ರವಾರನೂ ಮಾಡ್ತಾರೆ, ಆದ್ರೆ ಇದು ಎರಡನೇ ಆಷ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇಲ್ಲಿ ತುಂಬಾ ವೈಭವದಿಂದ ತುಂಬಾ ಒಳ್ಳೆ ಕಾರ್ಯಕ್ರಮವಾಗಿ ಎಲ್ಲ ಭಕ್ತಾದಿಗಳಿಗೆ ಎಲ್ಲ ಅನ್ನದಾನ ಮಾಡ್ತಾರೆ. ವಿಶೇಷವಾದ ಪೂಜೆ ಇರುತ್ತೆ. ಎಲ್ರು ಬರ್ಬೋದು, ಎಲ್ರಿಗೂ ಒಳ್ಳೇದಾಗುತ್ತೆ.
ಅಷ್ಟನ್ನೇ ಹೇಳಿ.
ನಮ್ಮ ಹೆಸರು ಮೋಹನ್ ಅಂತ, ಕೋಲಾರಿಂದ ಬಂದಿರೋದು. ಇದೇ ಮೊದಲನೇ ನಾನು ಈ ಕ್ಷೇತ್ರಕ್ಕೆ ಬಂದಿರೋದು. ಭದ್ರಕಾಳಿ ದೇವಸ್ಥಾನದ ಒಂದು ತುಂಬ ಅದ್ಭುತಗಳ ಕಾರ್ಯಗಳು ನಡೀತಾ ಇದೆ. ಅಮ್ಮ ಶಕ್ತಿ ಪೀಠದಲ್ಲಿ ಅನೇಕ ಸಮಸ್ಯೆಗಳನ್ನು ಪರಿಹಾರ ಆಗ್ತಾ ಇದೆ. ಆ ಅಮ್ಮ ಮುಖಾಂತರ ಎಷ್ಟೋ ಕುಟುಂಬಗಳಿಗೆ ಒಳ್ಳೇದಾಗ್ತಾ ಇದೆ. ಎಷ್ಟೋ ಸಂತಾನ ಭಾಗ್ಯ ಇಲ್ಲ ಅಂದ್ರೆ ಅವ್ರಿಗೆ ಅಭಿವೃದ್ಧಿ ಆಗ್ತಾ ಇದೆ. ಈ ಕ್ಷೇತ್ರದ ಬಲ್ಲ ಅಮ್ಮ ಅಭಿವೃದ್ಧಿಗಾಗಿ ಇದು ಒಳ್ಳೆ ಅದ್ಭುತ ಕಾರ್ಯಗಳು ನಡೀತಾ ಇದೆ. ಈ ಅಮ್ಮ ಕ್ಷೇತ್ರದಲ್ಲಿ ಒಂದೊಂದು ಕ್ಷೇತ್ರಕ್ಕೆ ಎಲ್ಲಾ ಕುಟುಂಬಗಳು, ಎಷ್ಟೋ ಕುಟುಂಬಗಳಲ್ಲಿ ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಪರಿಹಾರ ಆಗ್ತಾ ಇದೆ. ಆ ಅಮ್ಮ ಕೃಪೆಯಿಂದ ಎಲ್ಲದಕ್ಕೂ ಆಶೀರ್ವಾದವಾಗಲಿ ಅಂತ ನನ್ನ ವಿನಂತಿ. ಅಮ್ಮ ಭದ್ರಕಾಳಿ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗಲಿ, ಜನಸಾಗರ ಬರಲಿ. ಅಮ್ಮ ಕೃಪೆಯಿಂದ ಇನ್ನೂ ಹೆಚ್ಚಾಗಿ ಜನಸಾಗರ ಅಭಿವೃದ್ಧಿ, ಎಲ್ಲ ಕಷ್ಟಗಳು ಕಾರ್ಪಣ್ಯಗಳೆಲ್ಲ ಎಲ್ಲ ಆಗಲಿ ಅಂತ ಅಮ್ಮ ಕೃಪೆಯಿಂದ ನಾನು ಕೋಟಿ ಕೋಟಿ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಕೊಂಡಿದ್ದು ಕಾಶಿಯಲ್ಲಿ. ಕಾಶಿನಿಂದ ಬಂದ ಮೇಲೆ ವಿದ್ಯೆ ಎಲ್ಲ ಕಲ್ತ್ಕೊಂಡ್ಮೇಲೆ ಭದ್ರಕಾಳಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಪ್ರತಿಷ್ಠಾಪನೆ ಮಾಡಿದೆ. ಆಮೇಲೆ ಪ್ರತಿಷ್ಠಾಪನೆ ಆದ್ಮೇಲೆ ಬಂದ್ಬಿಟ್ಟು ತಾಯಿ ಬಂದ್ಬಿಟ್ಟು ಬೇತಾಳ ಸಿದ್ಧಿ ಮಾಡ್ಕೊಂಡೆ ನಾನು. ಬೇತಾಳ ಸಿದ್ಧಿ ಆದ್ಮೇಲೆ ಸರಿ ಬೇತಾಳ ಒಂದು ಪ್ರತಿಷ್ಠಾಪನೆ ಮಾಡಬೇಕು, ಪ್ರಪಂಚದಲ್ಲಿ ಯಾವುದೂ ಇಲ್ಲ ಬೇತಾಳ ಅಂತ ಪ್ರಸಿದ್ಧಿ ಆಗ್ಬೇಕಂತ ಬೇತಾಳ ಕಟ್ಟಿದ್ದೀವಿ ಸ್ವಾಮಿ ನಾವು.
ನಿಮ್ಗೆ ಹೆಂಗೆ ಐಡಿಯಾ?
ಐಡಿಯಾ ಏನಿಲ್ಲ, ನಾನು ಸಿದ್ಧಿ ಮಾಡ್ಕೊಂಡಿರೋದು ಅದು ಬೇತಾಳನ ಸಿದ್ಧಿ ಮಾಡ್ಕೊಂಡಿದ್ದೀನಿ. ಒಳ್ಳೇದು ಕೆಟ್ಟದ್ದು ಅವರೇ ಮಾಡೋದು, ನಿಂತ್ಕೊಂಡು ಮುಂದೆ ಬಂದು ನಿಂತ್ಕೊಂಡು ಮಾಡೋದು ಅವರೇ. ಆದ್ರಿಂದ ನಾನು ಕಟ್ಟಿದ್ದೀನಿ.
ಈ ಜನರಿಗೆ, ಭಕ್ತಾದಿಗಳಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಇಲ್ಲಿ ಮಕ್ಕಳ ಬಗ್ಗೆ ಆಗಿದೆ, ಆ, ಕಷ್ಟ ಏನ್ ಪರಿಹಾರ ಆಗಿದೆ, ವಿದ್ಯಾಭ್ಯಾಸಕ್ಕೆ ಆಗಿದೆ, ವಿದ್ಯೆ ಕೆಲಸ ಇಲ್ಲ ಅಂದ್ರೆ ಕೆಲಸಗಳಾಗಿದೆ, ಎಲ್ಲಾ ಪರಿಹಾರಗಳಿಗೂ ಪರಿಹಾರ ಆಗಿದೆ ಇಲ್ಲಿ.
ವಾರದಲ್ಲಿ ಯಾವ ದಿನ ಇರುತ್ತೆ ಸ್ವಾಮಿ ಓಪನ್?
ಶುಕ್ರವಾರ ಅಮಾವಾಸ್ಯೆ ವಿಶೇಷ ಪೂಜೆ ಇರುತ್ತೆ, ಅನ್ನದಾನ ಇರುತ್ತೆ, ಅಮಾವಾಸ್ಯೆ ಬಾಡೂಟ ಇರುತ್ತೆ.
ಜನ ಎಲ್ಲೆಲ್ಲಿಂದ ಬರ್ತಾರೆ ಸ್ವಾಮಿ?
ಆಂಧ್ರದಿಂದ, ತಮಿಳುನಾಡಿನಿಂದ, ಕೇರಳದಿಂದ ಬಂದಿದ್ದಾರೆ, ಒಂಗೋಲು, ಆಂಧ್ರ, ಹೈದರಾಬಾದ್ನಿಂದ ಬಂದಿದ್ದಾರೆ ಸ್ವಾಮಿ ಇವತ್ತು.
ಶುಕ್ರವಾರ ವಿಶೇಷ ಪೂಜೆ.
ಶುಕ್ರವಾರ ಪೂಜೆ, ಅಮಾವಾಸ್ಯೆ ಶುಕ್ರವಾರ ಅಭಿಷೇಕ ಇರುತ್ತೆ, ಮಹಾ ಮಂಗಳಾರತಿ ಇರುತ್ತೆ, ಅನ್ನದಾನ ಇರುತ್ತೆ. ಶುಕ್ರವಾರ ಪ್ರತಿ ಶುಕ್ರವಾರ ಇರುತ್ತೆ ಅನ್ನದಾನ.
ಅಮಾವಾಸ್ಯೆ ಹೊಸ್ದಾಗಿ ಬರೋರ್ಗೆ ಏನು ಹೇಳ್ತೀವಿ?
ಹೊಸದಾಗಿ ಬಂದಿರೋ ಏನೇ ಕಷ್ಟ ಇರಲಿ, ನಾನು ನೋಡೋಕೆ ನಾನು ರೆಡಿ ಇದ್ದೀನಿ. ಇಲ್ಲಿ ಕಷ್ಟ ಪರಿಹಾರ ಮಾಡಿ ಕಲ್ಸೋದು ನನ್ನ ಜವಾಬ್ದಾರಿ ಆಗಿ ತಗೊಳ್ತೀವಿ ನಾವು.